ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ಎರಡನೇ ಸುತ್ತು ತಯಾರಾಗಿತ್ತು. ಅದರಲ್ಲಿ ಹದಿನಾಲ್ಕು ಜನ ಮಾಡೆಲ್ಸ್ ಅದಾಗಲೇ ತಮ್ಮ ಛಾಪು ಮೂಡಿಸೋ ಉಡುಗೆ ತೊಡುಗೆಯ ಜೊತೆಗೆ ರ್ಯಾಂಪ್ ವಾಕ್ ಶುರು ಮಾಡಿದ್ರು. ಅದ್ವೈತ ಹಾಗೂ ಅಲೋಕಿತ್ ಎಲ್ಲವನ್ನೂ ನೋಟ್ ಮಾಡ್ಕೊಳ್ತಾ ಇದ್ರು. ಅಲ್ಲಿದ್ದ ಹುಡುಗಿಯರ ಉಡುಗೆಗಳು ಬಂಗಾರ, ವಜ್ರ, ವೈಡೂರ್ಯಗಳಿಂದ ಕೂಡಿದ್ದವು. ಕೆಲವರದು ಅರೆಬರೆ ಬಟ್ಟೆಯಾದರೂ ಬೇರೆ ದೇಶದ ಉಡುಗೆ ಉಡುಗೆಯನ್ನು ವಿಶಿಷ್ಟವಾಗಿ ತೋರಿಸಿದ್ರು. ಯಾಕೋ ತೀರ್ಪುಗಾರರು ಏನೋ ಕಮ್ಮಿ ಮತ್ತೇನೋ ಬೇಕು ಎನ್ನುವಂತೆ ಮಾತಾಡ್ಕೊಳ್ತಿದ್ರು. ಅಲ್ಲೇ ನಿಂತು ಎಲ್ಲ ನೋಡ್ತಿದ್ದ ಮಾಧುರಿ ಎಲ್ರಿಗೂ ಹದಿನೈದನೇ ಕಂಟೆಸ್ಟೆಂಟ್ ಬೇರೆ ಯಾರೂ ಅಲ್ಲ, ಸಿಂಹಾದ್ರಿ ಕಂಪನಿಯ ಮಾಡೆಲ್ ಎಂದು ಎತ್ತು ತೋರಿಸುವ ಸಲುವಾಗಿ ಹೋಸ್ಟ್ ಬಳಿ ಹೋಗಿ ಬೇಕೆಂದೇ, ಹಾಯ್, ಹದಿನೈದನೇ ಕಂಟೆಸ್ಟೆಂಟ್ ಇಲ್ಲ ಅಲ್ವಾ? We are extremely sorry. ಅವರು ಸಿಂಹಾದ್ರಿ ಕಂಪ್ನಿ ಮಾಡೆಲ್ ನೈರಾ. ಅವ್ರು ಯಾಕೋ ಬೆಳಿಗ್ಗೆಯಿಂದ ಕಾಲ್ ಪಿಕ್ ಮಾಡ್ತಾನೇ ಇಲ್ಲ. ಇಂಥ ಶೋನಲ್ಲಿ ನಮ್ಮಿಂದ ಮಿಸ್ಟೇಕ್ ಆಗಿರೋದಕ್ಕೆ we are really sorry ಎಂದು ಮೊಸಳೆ ಅಪಲಾಜಿ ಕೇಳಿದ್ಲು. ಅದನ್ನು ಕೇಳಿದ್ದೆ ಆ ಹೋಸ್ಟ್ಗೆ ಗೋಸ್ಟ್ ನೋಡಿದಷ್ಟು ಅಚ್ಚರಿ ಆಯಿತು. What Simhadri? You mean Viraj Simhadri ಕಂಪನಿಯ ಮಾಡೆಲ್ ನೈರಾ ಅವ್ರು ಬಂದಿಲ್ವಾ? ಈ ರೀತಿ ಯಾವತ್ತೂ ಆಗಿರ್ಲಿಲ್ವಲ್ಲ, ಅವರೇನಾದರೂ ಬರೋ ಚಾನ್ಸ್ ಇದೆಯಾ ಎಂದು ಕೇಳಿದ್ಲು. ಇಲ್ಲ, ಬರೋ ಚಾನ್ಸ್ ತುಂಬ ಕಮ್ಮಿ ಎಂದು ನೇರವಾಗಿ ಹೇಳಿದ್ಲು ಮಾಧುರಿ. ಸಿ, ಇನ್ನು ಹತ್ತನೇ ಕಂಟೆಸ್ಟೆಂಟ್ ರ್ಯಾಂಪ್ ವಾಕ್ ಮಾಡ್ತಾ ಇದ್ದಾರೆ, we have time, try ಮಾಡಿ ಎಂದವಳು. ಎನಿವೆ, ಶೋ ಸ್ಪಾನ್ಸರ್ ಆಗಿರೋ ರಜತ್ ಕಡೆಯಿಂದ ಕೂಡ ಒಂದು ಮಾತು ಕೇಳಿ ನೋಡ್ತೀನಿ, ಜಡ್ಜಸ್ ಬೇಕಾದರೆ ಕಾಯಬಹುದು ಎಂದಳು. ರಜತ್ ಕೂಡ ಕಾಣಿಸ್ತಿಲ್ಲ ಎಂದು ರಜತ್ ಕೂರ್ಬೇಕಾದ ಸೀಟ್ ಖಾಲಿ ಇರೋದು ತೋರಿಸಿದ್ಲು ಮಾಧುರಿ. ಹೋಸ್ಟ್ ತಾನೇ ಏನು ಮಾಡ್ತಾಳೆ? ಓಕೆ, ಟೈಮ್ ಇದೆ ನೋಡಿ ಎಂದಳು. ಇದೆ, ಬಟ್ ಬಟ್ ಆನ್ ಪ್ರೇಯರ್, ಹದಿನಾಲ್ಕನೇ ಕಂಟೆಸ್ಟೆಂಟ್ ಆದಮೇಲೆ ಹದಿನೈದು ಬಂದಿಲ್ಲ ಅಂದರೆ please show final round announce ಮಾಡಿ, ಕಾಯಬೇಡಿ. ಆಮೇಲೆ ಕಾದು ಯಾರೂ ಬಂದಿಲ್ಲ ಅಂತ ಸಿಂಹಾದ್ರಿ ಕಂಪ್ನಿಗೆ ಅವಮಾನ ಎಂದಳು Madhuri. I can't decide that, judges ಹತ್ರ ಮಾತಾಡ್ತೀನಿ ಎಂದು ಹೋದಳು ಹೋಸ್ಟ್. ಅವಳು ಹೋಗಿದ್ದು ನೋಡಿ ಈ ಗೂಬೆ ಒಂದು ಟೈಮ್ ಇದೆ ಟೈಮ್ ಇದೆ ಅಂತ ಹೇಳ್ತಾನೆ ಇದೆ. ನಾನು ಟೈಮ್ ಬೇಗ ಆಗೋದ್ರೆ ಸಾಕು ಅಂತ ಕಾಯ್ತಾ ಇದ್ದೀನಿ. ಇರಲಿ, ಈಗ ಈ ಸುದ್ದಿ ಎಲ್ಲೆಡೆ ಹರಡೋ ಹಾಗೆ ನಾನೇ ಎಲ್ಲ ಕಡೆ ಈಗಲೇ ಹೋಗಿ ನ್ಯೂಸ್ ಮಾಡ್ತೀನಿ ಎಂದುಕೊಂಡು ವಿರಾಜ್ಗೆ ವಿರುದ್ಧವಾಗಿರೋ ಬೇರೆ ಕಂಪ್ನಿಗಳು ಕೇಳಿಸ್ಕೊಳ್ಳೋ ಹಾಗೆ, ಹಲೋ ಸಿಯಾ, ನೈರಾ ಮತ್ತು ರಜತ್ ಇಬ್ಬರು ಕಾಣಿಸ್ತಿಲ್ಲ, ಸಿಂಹಾದ್ರಿ ಕಂಪ್ನಿ ಮರ್ಯಾದೆ ಹೋಗುತ್ತೆ ಅಂತ ಭಯ ಆಗ್ತಿದೆ. ಹದಿನೈದನೇ ಕಂಟೆಸ್ಟೆಂಟ್ ನಾವೇ. ಅರೆ ಏನಾಗೋದು ಏನೋ, ಸ್ವಲ್ಪ ಜಡ್ಜಸ್ ಮನಸ್ಸು ಮಾಡಿದ್ರೆ ಕಾದರೆ ಏನಾದರೂ ಆಗಬಹುದು, ಆದರೆ ಬೇರೆ ಕಂಪ್ನಿ ಮಾಡೆಲ್ಸ್ ಒಪ್ಪಬೇಕಲ್ವಾ ಎಂದು ಹೇಳಿ ಎಲ್ಲರೂ ಕೇಳಿಸ್ಕೊಂಡು ಗುಸುಗುಸು ಎನ್ನೋದು ಕೇಳಿಸ್ಕೊಳ್ತಾ.
ಆಯ್ತಲ್ಲ ನನ್ನ ಕೆಲಸ. ಈಗ ಹದಿಮೂರನೇ ಕಂಟೆಸ್ಟೆಂಟ್ ಇನ್ನು ಒಬ್ಬರಾದರೆ ಹದಿನಾಲ್ಕನೇ ಕಂಟೆಸ್ಟೆಂಟ್, ಆಮೇಲೆ ಹದಿನೈದನೇ ಕಂಟೆಸ್ಟೆಂಟ್. ಪಾಪ ವಿರಾಜ್ ಸಿಂಹಾದ್ರಿ ಅವಮಾನ ಅನುಭವಿಸ್ಬೇಕು ಎಂದುಕೊಂಡು ಸಾಧಿಸಿದ ಖುಷಿಯಲ್ಲಿ ಅವನನ್ನು ಕೆಣಕಲು ಹುಡುಕಿ ನಡೆದ್ಲು. ಹದಿನಾಲ್ಕನೇ ಕಂಟೆಸ್ಟೆಂಟ್ ಅವಳ ಉಡುಗೆಯ ಬಗ್ಗೆ ಮಾತಾಡಿದ್ದೂ ಆಗಿತ್ತು, ಅವಳ ಕಂಪ್ನಿ ಬಗ್ಗೆ ಕೂಡ ಹೇಳಿದಾಗಿತ್ತು. ಈಗ ಹದಿನೈದನೇ ಕಂಟೆಸ್ಟೆಂಟ್ನ ಕರೆದ್ಬಿಟ್ಟಿದ್ಲು ಹೋಸ್ಟ್. ಆದರೆ ಎರಡು ನಿಮಿಷ ನೋಡಿದಾಗ ಯಾರೂ ಬರಲಿಲ್ಲ. ಕಾದು ಸಾಕಾಗ್ತಾ ಬಂತು. ಜಡ್ಜಸ್ಗೆ ಬರ್ತಾರೋ ಇಲ್ವೋ ಎನ್ನುವ ಅನುಮಾನವೇ ಬಂತು. ಬರ್ತಾರೋ ಇಲ್ವೋ ಎಂದು ಅದ್ವೈತ ಶೆಟ್ಟಿ ಕೇಳಿದ್ರೆ let's wait ಎಂದ ಅಲೋಕಿತ್. ಟೈಮ್ ಸೆನ್ಸ್ ಇಲ್ಲ ಆ ಕಂಟೆಸ್ಟೆಂಟ್ಗೆ, I really respect time ಎನ್ನುವಂತೆ ಅದ್ವೈತ ಹೇಳಿದರೆ may be some personal emergency ಅನ್ಸುತ್ತೆ ಎಂದ ಅಲೋಕಿತ್. ಆದರೆ ಅಲ್ಲಿದ್ದ ಕೆಲ ವಿರಾಜ್ ವಿರುದ್ಧ ಜನರು, ಏನ್ ಸರ್ ಹದಿನಾಲ್ಕು ಜನ ಹುಡುಗಿರು ರ್ಯಾಂಪ್ ವಾಕ್ ಮಾಡಿ ಮಾತಾಡಿದ್ದು ಆಯ್ತು, ಇವರು ಹದಿನೈದನೇವರು ಇನ್ನೂ ಬಂದಿಲ್ಲ, ಮತ್ತೆ ನೀವು ಅವ್ರಿಗಾಗಿ ಕಾಯ್ತಾನೆ ಇದ್ದೀರಲ್ಲ, ಇದು ಎಂಥ ನ್ಯಾಯ ಅಂತೀವಿ ಎಂದು ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ರು. ಯಾಕೋ ಸಣ್ಣ ಗದ್ದಲ ಗಲಾಟೆ ಆಗುವ ಸಂಭವ ಕಂಡು ಬಂದಿತ್ತು. ಆ ಜನಗಳನ್ನ ಹೊರಗಡೆ ಮುಷ್ಟಿ ಬಿಗಿ ಮಾಡಿ ಸ್ಟುಡಿಯೋ ಹೊರಗಡೆ ಇದ್ದ ದೊಡ್ಡ ಪರದೆಯ ಮೇಲೆ ಬರ್ತಿದ್ದ ಲೈವ್ ಶೋ ನೋಡ್ತಾ ದವಡೆ ಬಿಗಿ ಮಾಡಿದ್ದ ವಿರಾಜ್. ಪಾಪ ವಿರಾಜ್ ಸಿಂಹಾದ್ರಿ, ಆತ ನೈರ ಇಲ್ಲ, ಇತ್ತ ಹೆಂಡತಿ ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳಾಯ್ತು. ಈಗ ಶೋ ಕತೆ ಗೋವಿಂದ ಗೋವಿಂದ. ಮೊದಲನೇ ಸುತ್ತಲೇನು ಯಾರು ಏನು ಅಂತ ಗೊತ್ತಾಗಿರಲ್ಲ. ಈಗಿನ ಸುತ್ತಲೇ ಅವ್ರ ಕಂಪ್ನಿ ಬಗ್ಗೆ ಮಾತಾಡಬೇಕು, ಅವರ ಕಾಸ್ಟ್ಯೂಮ್ ಬಗ್ಗೆ ಮಾತಾಡಬೇಕು. ಆಗ ಸಿಂಹಾದ್ರಿ ಕಂಪ್ನಿ ಎಲ್ಲಿ ಅಂದರೆ ವಿರಾಜ್ ಸಿಂಹಾದ್ರಿ ಏನು ಮಾಡ್ತಾನೆ? ಪಾಪ ಏನು ಮಾಡೋಕ್ಕಾಗತ್ತೆ, ಸೋತು ಮೊರೆಯಲ್ಲಿ ಈಚೆನೆ ನಿಲ್ತಾನೆ ಎಂದ್ಕೊಂಡು ತಾನೇ ಗೆದ್ದೆ ಎಂದು ಬೀಗಿ ಮಾಧುರಿ ಬಂದಿದ್ದು ವಿರಾಜ್ ಬಳಿಗೆ. ಅವನ ಬಳಿ ಓಡೋಡಿ ಬರುವಂತೆ ಬಂದು, ವಿರಾಜ್ ಏನಿದು ಹೀಗಾಯ್ತು, ನೈರ ಇನ್ನೂ ಬಂದೇ ಇಲ್ಲ, ಅಲ್ಲಿ ಶೋ ಸ್ಟಾರ್ಟ್ ಆಗಿದೆ, ಮತ್ತೆ ಅಲ್ಲಿದ್ದ ಜಡ್ಜಸ್ ಮಾಡೆಲ್ ಒಬ್ಬರು ಬಂದಿಲ್ಲ ಅಂತಾನೂ ಪ್ರಶ್ನೆ ಮಾಡಿದ್ರು. ಹೋಸ್ಟ್ ಬಂದು ನನ್ನ ಬಳಿ ಕೇಳಿದ್ಲು, ನಾನು ನೆಕ್ಸ್ಟ್ ರೌಂಡ್ಗೆ ಬರ್ತಾರೆ, ವೆಯ್ಟ್ ಮಾಡಿ, ಎಮರ್ಜೆನ್ಸಿ ಹೆಲ್ತ್ ಇಶ್ಯೂ ಅಂತ ಸುಳ್ಳು ಹೇಳಿದೆ. ಪ್ಲೀಸ್ ವಿರಾಜ್ ಏನಾದರೂ ಮಾಡು, do something, I don't like to see you as loser ಎಂದವಳ ಕಡೆ ವ್ಯಂಗ್ಯವಾಗಿ ನಗುತ್ತಾ, ಲೂಸರ್? ಓ ಮಾಧುರಿ, ನನ್ನ ಮೇಲೆ ಎಷ್ಟು ಕೇರಿಂಗ್ ನಿನಗೆ, I really appreciate it. ನನ್ನ ಹಣೆ ಮೇಲೆ ಲೂಸರ್ ಅಂತ ಬರೆದಿದ್ರೆ ಆಕ್ಸೆಪ್ಟ್ ಮಾಡಲೇಬೇಕಲ್ವಾ? ನನ್ನ ಸೋಲನ್ನು ನೋಡೋ ಆಸೆ ಅದೆಷ್ಟು ಜನರಿಗಿದೆಯೋ ಏನೋ, ಅವ್ರಿಗೂ ಸ್ವಲ್ಪ ಖುಷಿಯಾಗಲಿ ಬಿಡು. ಪ್ರತಿದಿನ ವಿರಾಜ್ ಸಿಂಹಾದ್ರಿಯ ದಿವಸವೇ ಆಗಿರ್ಬೇಕಾ? ನಾಯಿ ನರಿಗಳಿಗೂ ಒಂದು ದಿವಸ ಇರುತ್ತಲ್ವ? Every dog has its day. ಅದೇ ನಾಯಿಗೆ ನಿಯತ್ತಿರುತ್ತೆ. ನಾವು ಪ್ರಾವರ್ಬ್ ಚೇಂಜ್ ಮಾಡಿ every fox has its day ಅಂತ ಚೇಂಜ್ ಮಾಡೋಣ. ಯಾಕಂದರೆ ನಿನ್ನಂಥ ಗುಳ್ಳೆ ನರಿಗಳಿಗೂ ದಿನ ಇರುತ್ತಲ್ವ ಎಂದ. ಮಾಧುರಿ ಮುಖ ಬಿರುಚಿಕೊಂಡು ವಿರಾಜ್ ಎಂದು ತೊದಲುವಾಗ, ಏನೇ ಅನ್ಕೊಂಡೆ ನನ್ನ ರಾಜ್ ಸಿಂಹಾದ್ರಿ ಒಬ್ಬ ಲೂಸರ್ ಆಗ್ತಾನೆ ಅಂತಾನ, ಅವನಿಗೆ ಗೆದ್ದು ಅಭ್ಯಾಸ ಇದೆ ಕಣೆ, ಸೋತಲ್ಲ. ಶತ್ರುಗಳ ಮಧ್ಯೆ ಹೇಗೆ ಗೂಳಿಯಂತೆ ಗುಮ್ಮಿ ಸಿಂಹದಂತೆ ಗರ್ಜಿಸಿ ಒಂಟಿ ಸಲಗದಂತೆ ಓಡಾಡಬೇಕು ಅಂತ ಗೊತ್ತಿದೆ ಕಣೆ. ನೀನು ಯಾವಾಗ ಸಿರಿ ಕ್ಯಾಬಿನ್ನಲ್ಲಿ ಅವಳ ಡಿಸ್ಟೆನ್ಸ್ ಹಾಳು ಮಾಡಿ ನೌರಂಗಿ ಆಟ ಶುರು ಮಾಡಿದ್ಯೋ ಆಗಲೇ ನಾನು ನಿನ್ನ ಮುಖದ ಮೇಲಿರೋ ಮಾಸ್ಕ್ ಧರಿಸಿ ಈಚೆ ಹಾಕೋಣ ಅಂದ್ಕೊಂಡೆ. ಆಗಲೇ ಈಚೆ ಹಾಕಿದ್ರೆ ಮಜಾ ಬರಲ್ಲ ಅನ್ನಿಸ್ತು. ಸೊ ನಿನ್ನ ಆಟಕ್ಕೆ ಅಡ್ಡಿಯಾಗದೆ ನೀನೇ ಮೆರೀಲಿ ಅಂತ ಬಿಟ್ಟು ಹಿಡಿದೆ. ಈಗೇನು ನೈರಾನ ತಾವು ಕಿಡ್ನಾಪ್ ಮಾಡಿಸೋ ಪ್ಲ್ಯಾನ್ ಮಾಡಿದ್ರು ಏನೂ ಗೊತ್ತಿರದ ಅಮಾಯಕಿಯಂತೆ ಉಳಿದಿದ್ದೀನಿ ಅಂದ್ಕೊಂಡ. ನೈರಾನ ಕಿಡ್ನಾಪ್ ಮಾಡಿಸೋ ಪ್ಲ್ಯಾನ್ ನಿಂದೆ, ಆದರೆ ಕಿಡ್ನಾಪ್ ಮಾಡಿದ್ದು ಮಾತ್ರ ನಿಮ್ಮವರಲ್ಲ, ಅಲ್ಲಿ ನೋಡು ಎಂದ.
ಆ ಕಡೆ ನೋಡಲು ನೈರಾ ರಜತ್ ಇಬ್ರು ಕೈ ಕೈ ಹಿಡ್ಕೊಂಡು ಬಂದು ನಗುತ್ತಾ ಅವಳ ಮುಂದೆ ನಿಂತರು. ಇದನ್ನ ನೋಡಿ ಮಾಧುರಿಗೆ ಶಾಕ್ ಆಯ್ತು.
ವಿರಾಜ್ ವಿರಾಜ್ ಸಿಂಹಾದ್ರಿಗೆ ಸೋತು ಅಭ್ಯಾಸ ಇಲ್ಲ, ಸೋಲ್ಸಿ ಅಭ್ಯಾಸ. ಹಳ್ಳ ತೋಡುವವರ ಮೇಲೆ ಮನೆ ಕಟ್ಟುವಷ್ಟು ಚತುರ ನಾನು
ಎಂದು ವಿರಾಜ್ ಹೇಳ್ತಿದ್ರೆ ಮಾಧುರಿಗೆ ಬೆವರುಕ್ಕಿತ್ತು ಭಯಕ್ಕೆ. ವಿರಾಜ್ ನಾನು ಎಂದು ಆಕೆ ಏನೋ ತೊದಲುವಾಗ,
ಯಾವನೋ ಕಟ್ಟಿರೋ ರಾಜ್ಯಕ್ಕೆ ಅಧಿಪತಿ ಆಗಲ್ಲ ಕಣೆ ಈ ಲಂಕಾಧಿಪತಿ. ತಾನೇ ಕಟ್ಕೊಂಡಿರೋ ಸಾಮ್ರಾಜ್ಯ ನಂದು. ಅಲ್ಲಿರೋ ಪ್ರಜೆಗಳ ನಿಯತ್ತೆಷ್ಟು ಅಂತ ಕೂತಲ್ಲೇ ಕ್ಯಾಲ್ಕುಲೇಟ್ ಮಾಡೋನು ಈ ವಿರಾಜ್ ಸಿಂಹಾದ್ರಿ. ಏನು ನಿನ್ನಂಥ ನರಿ ಬುದ್ಧಿ ಇರುವವರ ಮೇಲಿರಲ್ವಾ ನನ್ನ ಕಣ್ಣು
ಎಂದ. ಅವನ ಮಾತಿಗೆ ತಾನೂ ನಗುವ ಮಾಧುರಿ, ಇರಬಹುದು ವಿರಾಜ್, ಆದರೆ ಈಗ ಎಷ್ಟೆಲ್ಲ ಮಾಡಿದ್ಯಾ, ಸೂಪರ್. ಆದರೆ ಮಾಡಬೇಕಾದ ಶೋ ಮಾಡಲಿಲ್ವಲ್ಲ. ಈಗ ನೈರಾ ಇಲ್ಲ, ಸಿರಿ ಶೋ ಮಾಡ್ತಿಲ್ಲ, ನೀನಂತೂ ಸೋತಿದ್ದು ನಿಜ ತಾನೆ? ಗೋ ಸೋತೆ ಅಂತ ನನ್ನ ಕೆಡವೋ ದಾರಿ ನೋಡ್ತಾ ಅಲ್ಲಿ ಸೋತ್ಬಿಟ್ಟೆ. ಸೋ ಪೂರ್ ವಿರಾಜ್ ಎಂದಳು. ಅವಳು ಅಷ್ಟೆಲ್ಲ ಹೇಳ್ತಿದ್ರು ಅವನ ಮೊಗದಲ್ಲಿದ್ದ ನಗು ಮಾಸಿರ್ಲಿಲ್ಲ. ಅವನ ನಗು ಮತ್ತಷ್ಟು ಜೋರಾಯಿತು. ಅವನ ಜೊತೆಗೆ ರಜತ್ ಹಾಗೂ ನೈರಾ ನಗು ಕೂಡ ಜೊತೆಗೂಡಿತು. ನೋಡ್ತಾ ನೋಡ್ತಾ ಮಾಧುರಿ ಗಂಟಲು ಒಣಗಿತು. ಯಾಕೆ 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 ನಗ್ತಿದ್ದೀರಾ? ಶೋರ್ಟ್ ಟೈಮ್ ಆಗೋಯ್ತಲ್ವಾ, ಇನ್ನೇನಿದೆ ಎಂದು ಕೇಳಿದ್ಲು. ಅದೇ ಬರದೆ ಕಡೆಗೆ ಅವಳನ್ನ ನೋಡು ಎಂದು ಸನ್ನೆ ಮಾಡ್ತಾ,
ಉದರ್ ಥೇಕೋ
ಎಂದ ವಿರಾಜ್. ಮಾಧುರಿ ಆ ಕಡೆ ನೋಡಲು ಒಂದು ಕ್ಷಣ ದಂಗಾಗಿ ಬಿಟ್ಟಳು. ಯಾಕಂದ್ರೆ ಸಣ್ಣ ಕಾಳಗ ನಡೆಯುತ್ತಿದ್ದ ವೇದಿಕೆ ಮೇಲೆ ಅಶರೀರ ವಾಣಿಯೊಂದು, ಸಾಧನೆಯ ಹಾದಿ ಸುಲಭ ಅಲ್ಲ, ಕಷ್ಟಪಟ್ಟರೆ ಜಯ, ಕಷ್ಟಪಟ್ಟು ಗುರಿ ತಲುಪೋರಿಗೆ ಹೆಚ್ಚು ಸಮಯ ಹಿಡಿಯುತ್ತಲ್ವಾ, ಕ್ಷಮೆ ಇರಲಿ ಎಲ್ಲರನ್ನ ಕಾಯಿಸಿದ್ದಕ್ಕೆ ಎನ್ನುತ್ತಾ ಬಂದ ಹೆಣ್ಣಿನ ಧ್ವನಿ ಬಲು ಸಿಹಿಯಾಗಿತ್ತು. ಆ ಧ್ವನಿ ಕೇಳ್ತಾ ಇದ್ದ ಮಾಧುರಿ ಯಾರದು ಎಂದು ಕಾತುರತೆ ಹೆಚ್ಚಿಸ್ಕೊಂಡ್ರೆ ಇತ್ತ ಅದ್ವೈತ ಹಾಗೂ ಅಲೋಕಿತ್ ಕೂಡ ಯಾರೆಂದು ನೋಡುವ ಸಲುವಾಗಿ ಕಣ್ಣರಳಿಸಿದರು. ಈಗ ಸ್ಪಾಟ್ಲೈಟ್ ಕೇವಲ ಆ ಹೆಣ್ಣಿನ ಮೇಲೆ ಬಿದ್ದಿತ್ತು. ವೇದಿಕೆ ಮೇಲೆ ಇಂದ್ರನ ಲೋಕದಲ್ಲಿರಬೇಕಾದ ಅಪ್ಸರೆ ಧರೆಗಿಳಿದಂತೆ ಬಂದು ಸ್ಟೇಜ್ ಮೇಲೆ ಹೆಜ್ಜೆ ಹಾಕುತ್ತಿದ್ದವಳ ಸುಂದರ ನಗು ಎಲ್ಲರನ್ನ ಆಕರ್ಷಿಸಿದ್ರೆ ಅವಳ ಉಡುಗೆ ಎಲ್ಲರ ಗಮನ ಸೆಳೆಯಿತು.
ಅವಳ ಉಡುಗೆಯು ಇತರೆ ಮಾಡೆಲ್ಗಳಂತೆ ದೇಹಕ್ಕೆ ಅಂಟುಕೊಂಡು ಪೂರಾ ಮೈ ಪ್ರದರ್ಶನ ಮಾಡ್ತಿರ್ಲಿಲ್ಲ. ಅವಳದು ಲಂಗ ದಾವಣಿಯ ರೀತಿಯೇ ಹೊಲಿದಿದ್ದ ಬಟ್ಟೆ. ಅವಳ ಒಂದೊಂದು ಆಭರಣ ಒಂದೊಂದು ಕತೆ ಹೇಳುವಂತೆ ತಯಾರಾಗಿತ್ತು. ಅವಳ ಮೂಗ್ಬೊಟ್ಟು ಅಲ್ಲಿದ್ದವರ ಕೋಪಕ್ಕೆ ಕತ್ತರಿ ಹಾಕಿದ್ರೆ ಅವಳ ಕೈಬಳೆ ನಾದ, ಕಾಲ್ಗೆಜ್ಜೆ ಸದ್ದು ಇಡೀ ವೇದಿಕೆಯನ್ನು ಪ್ರಶಾಂತತೆ ಕಾಯುವಂತೆ ಮಾಡ್ತು. ಆ ಉಡುಗೆಯ ವೈಶಿಷ್ಟ್ಯತೆ ಅಲ್ಲಿದ್ದವರ ಬುದ್ಧಿಗೆ ಪ್ರಶ್ನೆ ಮಾಡಿತ್ತು. ಆಕೆ ತಿಳಿ ನಗು ನೀಡ್ತಾ ಕೈ ಮುಗಿದು ಮುಂದೆ ಹೆಜ್ಜೆ ಹಾಕಿ ವೇದಿಕೆಯ ತುತ್ತ ತುದಿಗೆ ಬಂದು ಮೂರು ದಿಕ್ಕಿಗೂ ಮೂರು ಬಾರಿ ನಮಸ್ಕರಿಸಿ ಅಲ್ಲಲ್ಲೇ ಒಂದೆರಡು ಬಾರಿ ನಿಂತು ಕ್ಯಾಮ್ರಾ ಕಡೆ ನಕ್ಕು ವೇದಿಕೆ ಸುತ್ತಿ ಹೋಗಿ ಒಂದೆಡೆ ನಿಂತಳು. ಇತ್ತ ಹೊರಗಡೆ ನೋಡ್ತಿದ್ದ ಮಾಧುರಿಗೆ ಮುಖಭಂಗವಾಗಿತ್ತು ಮಾತ್ರ ಸತ್ಯ. ಯಾಕಂದ್ರೆ ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿಯ ಮನದರಸಿ ಲಂಕಾಧಿಪತಿಯ ಹೃದಯ ವೀಣೆ ನುಡಿಸುವ ತಾಕತ್ತಿರುವ ಸುರಸುಂದರಿ ಮಂಡೋದರಿ ಐಸಿರಿ ರಮಣಕಾಂತ್ ಅಲಿಯಾಸ್ ಐಸಿರಿ ವಿರಾಜ್ ಸಿಂಹಾದ್ರಿ ಆ ವೇದಿಕೆ ಮೇಲಿದ್ಲು. ಸಿ ಸಿರಿ ಎಂದು ತೊದಲಿದಳು. ಆಗ ವಿರಾಜ್ ಮಿಸಸ್ ವಿರಾಜ್ ಸಿಂಹಾದ್ರಿ ಎಂದು ಗುಳಿ ಕೆನ್ನೆ ತೋರಿಸಿ,
ನಮ್ಮ ದೇಶದ ಹೆಣ್ಣು ಮಕ್ಕಳಲ್ಲಿರೋ ವಿಶೇಷವಾದ ಗುಣ ಏನ್ ಗೊತ್ತಾ? ಎಂಥ ಮಹಾನ್ ಯುದ್ಧ ಆದ್ರೂ ಸರಿ, ತಮಗೇನಾದ್ರೂ ಸರಿ, ತಮ್ಮ ಗಂಡಂದಿರನ್ನ ಮಾತ್ರ ಸೋಲೋದಕ್ಕೆ ಬಿಡಲ್ಲ ನಮ್ಮ ದೇಶದ ಹೆಣ್ಮಕ್ಳು. ಇಲ್ಲೂ ಅದೇ ಆಗಿತ್ತು. ತನ್ನ ಗಂಡನ ಸೋಲು ನೋಡೋಕ್ಕಾಗದೆ ನನ್ನ ಮಂಡೋದರಿ ಶೋಗೆ ಬರಬೇಕಾಯ್ತು. ನಾನು ಅವಳ ಮೇಲೆ ದರ್ಪ ಮಾಡಿ ಸ್ಟೇಜ್ ಹತ್ತು ಅನ್ನೋದು ದೊಡ್ಡ ವಿಷಯನೇ ಆಗಿರಲಿಲ್ಲ. ಆದರೆ ಅವಳಿಗೆ ಹರ್ಟ್ ಮಾಡಲ್ಲ, ಅವಳಿಗೊಪ್ಪದ ಕೆಲಸ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿದ್ದೀನಿ. ಅದನ್ನು ಹೇಗೆ ವಾಪಸ್ ತಗೊಳ್ಳೋಕೆ ಸಾಧ್ಯ ಹೇಳು? ನನ್ನ ಮಂಡೋದರಿ ಕಣ್ಣಲ್ಲಿ ನೀರು ನೋಡೋಕ್ಕೆ ನನಗಾಗಲ್ಲ. I love her so much. ಈ ಪ್ರಾಣಕ್ಕಿಂತ ಹೆಚ್ಚು ಅವಳು. Madhuri, thank you so much. ನೀನು ಮಾಡಿದ ಸಹಾಯದಿಂದ ನನ್ನ ಮಂಡು ಬೀಬಿ ಸ್ಟೇಜ್ ಮೇಲಿದೆ. ನಿನ್ನ ಕುತ್ತಿಗೆ ಹಿಡಿದು ರೋಡ್ ರೋಡ್ನಲ್ಲಿರೋ ಜನ ನೋಡೋ ಹಾಗೆ ಈಚೆ ಹಾಕ್ಬೋದು. ಬಟ್ ನೀನಿಲ್ಲ ಅಂದಿದ್ರೆ ಈ ಕೆಲಸ ಸಾಧ್ಯನೇ ಆಗ್ತಿರ್ಲಿಲ್ಲ. ಅದಕ್ಕೆ ಬಿಡ್ತಾ ಇದ್ದೀನಿ, ಹೋಗು. ನನ್ನ ಕಣ್ಣಿಗೆ ಮತ್ತೆ ಕಾಣಿಸ್ಕೊಳ್ಬೇಡ. ಕಾಣಿಸಿದ್ರೆ ಮತ್ತೆ ಭೂಮಿಗೆ ಬಾಯ್ ಹೇಳಬೇಕು ನೀನು. ಹುಷಾರ್
ಎಂದವನೇ ಸ್ಟುಡಿಯೋ ಒಳಗಡೆ ಹೋಗ್ತಾ,
ಶತ್ರುಗಳಿಗೆ ಯಾವಾಗ ಅವಮಾನ ಆಗುತ್ತೆ ಗೊತ್ತಾ? ತಮ್ಮ ಶತ್ರುವಿನಿಂದ ಜೀವದಾನ ಸಿಕ್ಕಾಗ. ಈಗ ನಿಂಗೆ ಸಿಕ್ಕಿದ್ಯಲ್ಲ ಹಾಗೆ. ಹೋಗ್ ಬದುಕೋ
ಎಂದು ವ್ಯಂಗ್ಯವಾಗಿ ನುಡಿದು ಹೋದ. ಅವನ್ ಮಾತು ಕೇಳಿದ್ರೆ ಆ ಎಂದು ಕಿರುಚಿದವಳಿಗೆ ದೊಡ್ಡ ಅವಮಾನವೇ ಆಗಿತ್ತು. ಆದರೆ ಅವನನ್ನ ಅಲ್ಲಾಡಿಸೋ ಧೈರ್ಯ ಎಲ್ಲಿಂದ ಬರಬೇಕು? ಸೋಲನ್ನ ಒಪ್ಲೇಬೇಕಾಯ್ತು. ಹಲ್ಲು ಮಸಿದಿ ದುರ್ಬುದ್ಧಿ ತೋರುತ್ತಾ, ನೀ ನನಗೆ ಜೀವದಾನ ಮಾಡ್ತೀಯೇನೋ? ಪರವಾಗಿಲ್ಲ, ನಾನು ಸತ್ರು ಸರಿ, ಜೈಲಿಗೆ ಹೋದ್ರೂ ಸರಿ, ನಿನ್ನ ಬಲಿ ತಗೊಂಡೇ ಹೋಗ್ತೀನಿ ಕಣೋ. ನೀನು ಕೊಟ್ಟಿರೋ ಜೀವ ಭಿಕ್ಷೆ ನಂಗೆ ಬೇಕಿಲ್ಲ. ನಾನು ಒಂದು ವೇಳೆ ಬದುಕಿದ್ರೆ ಅದು ನೀನು ಸತ್ತ ಖುಷಿಯಲ್ಲ, ಇಲ್ಲ ಅಂದರೆ ಬೀಳಲಿ ನನ್ನ ಸಾವು. ಒಂದು ನಿಮಿಷ ನನ್ನ ಜೀವ ಹೋದರೆ ನಿಂಗೆ ನೋವಾಗಲ್ಲ, ನಿನ್ನ ಜೀವ ಆಗಿರೋ ನಿನ್ನ ಮಂಡು ಬೇಬಿ ಜೀವ ಹೋದ್ರೆ ಅದು ಮಜಾ ಅಂದ್ರೆ. ಎಸ್, ಇಲ್ಲಿಂದ ಅವಳು ಹೇಗೆ ಜೀವಂತವಾಗಿ ವಾಪಸ್ ಹೋಗ್ತಾಳೆ ಅಂತ ನಾನು ನೋಡ್ತೀನಿ ಎಂದು ಹೊಸ ಸಂಚು ಹಾಕುತ್ತಾ ನಿಂತವಳಿಗೆ ಹೊಸ ಪ್ಲಾನ್ ಮೂಡಿತ್ತು. ಮುಂದೆ ಸಿರಿಗೆ ಪ್ರಾಬ್ಲಮ್ ಆಗುತ್ತಾ, ಇಲ್ಲ ಅವಳ ಬೆನ್ನೆಲುಬಾಗಿರೋ ವಿರಾಟ್ ಸಿಂಹಾದ್ರಿಗೆ ಪ್ರಾಬ್ಲಮ್ ಆಗತ್ತಾ, ಇಲ್ಲ ಚೋಟಾ ರಾವಣ್ಗೆ ಪ್ರಾಬ್ಲಮ್ ಆಗತ್ತಾ, ಯಾರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನೋಡೋಣ. ಸಪೋರ್ಟ್ ಮಾಡ್ತಾರೋ, ಸಬ್ಸ್ಕ್ರೈಬ್ ಆಗಿರುವಂಥ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಕಥೆಯನ್ನು ಹೆಚ್ಚು ಶೇರ್ ಮಾಡಿ, ನನ್ನ ಧ್ವನಿ ಹೆಚ್ಚು ಜನರಿಗೆ ತಲುಪೋದಕ್ಕೆ ಸಹಾಯ ಮಾಡಿ. ಆಯಿತಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.